ನಮಸ್ತೆ ಗೆಳೆಯರೇ, ಭವಾನಿ ರೇವಣ್ಣಗೆ ಕ್ಯಾನ್ಸರ್ ಇದೆ ಅಂತೆ. prajwalrevanna ಅವರ ತಾಯಿ ಭವಾನಿ ರೇವಣ್ಣ ಕೆಆರ್ ನಗರ ಮಹಿಳೆ ಕಿಡ್ನಾಪ್ ಕೇಸಲ್ಲಿ ಸಂಕಷ್ಟಕ್ಕೆ ಸಿಲುಕಿರುವ ಭವಾನಿ ರೇವಣ್ಣಗೆ ಮತ್ತೊಂದು ಅಪಘಾತಕಾರಿ ವಿಷಯ ಈಗ ಹೊರಬಂದಿದೆ. ಭವಾನಿ ರೇವಣ್ಣಗೆ ಕ್ಯಾನ್ಸರ್ ಕಾಯಿಲೆ ಇರೋ ಬಗ್ಗೆ ಅವರ ವಕೀಲರು ವಾದ ಮಾಡಿದ್ದಾರೆ. ಇಂದು ನ್ಯಾಯಾಲಯದಲ್ಲಿ ಇಂದು ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆಗಾಗಿ ನಡೆಯುತ್ತಿದ್ದ ವಾದ ವಿವಾದಗಳ ಬಗ್ಗೆ ಭವಾನಿ ರೇವಣ್ಣ ಅವರಿಗೆ ಕ್ಯಾನ್ಸರ್ ಇದೆ, ಹೀಗಾಗಿ ಅವರಿಗೆ ಚಿಕಿತ್ಸೆ ಅಗತ್ಯವಿದೆ, ಸುಮ್ಮನೆ ಏನೇನೋ ಆರೋಪ ಮಾಡಬೇಡಿ ಎಂದು ವಕೀಲರು ವಾದ ಮಾಡಿದ್ದಾರೆ. ಹೀಗಾಗಿ ಭವಾನಿಗೆ ಜಾಮೀನು ನೀಡಬೇಕೆಂದು ಕೋರ್ಟ್ನಲ್ಲಿ ಅವರ ಪರ ವಕೀಲರು ವಾದ ಮಾಡಿದ್ದಾರೆ. ಆದರೆ ಕೋರ್ಟ್ನಲ್ಲಿದ್ದಂತಹ ವಕೀಲರು ಇಷ್ಟು ದಿನ ಮಾಹಿತಿಯನ್ನು ಗೌಪ್ಯವಾಗಿರೋದಕ್ಕೆ ಕಾರಣ ಏನು ಎಂದು ರಿವೀಲ್ ಮತ್ತು ಈಗ ರಿವೀಲ್ ಮಾಡಿರೋದಕ್ಕೆ ರೀಸನ್ ಏನು ಎಂದು ಕೇಳಿದ್ದಾರೆ. ಕೆಆರ್ ನಗರದ ಸಂತ್ರಸ್ತ ಮಹಿಳೆಯನ್ನು ಅಪಹರಣ ಮಾಡಿದ ಪ್ರಕರಣದಲ್ಲಿ ಈ ಹಿಂದೆ ಎಸ್ಐಟಿ ನೀಡಿದ ನೋಟಿಸ್ಗೆ ಭವಾನಿ ಯಾವುದೇ ಉತ್ತರ ನೀಡಿರಲಿಲ್ಲ. ಬಳಿಕ ಮತ್ತೊಂದು ನೋಟಿಸ್ ನೀಡಲಾಗಿತ್ತು ಭವಾನಿ ರೇವಣ್ಣಗೆ, ಅದಕ್ಕೂ ಯಾವುದೇ ಉತ್ತರ ನೀಡಿರಲಿಲ್ಲ. ಮತ್ತೆ ಎಸ್ಐಟಿ ಅವರು ಬಿಟ್ಟು ಬಿಡದೆ ಮತ್ತೊಂದು ನೋಟಿಸ್ ನೀಡಲಾಗಿದ್ರು. ಆ ವೇಳೆ ಮನೆಯಲ್ಲಿ ವಿಚಾರಣೆಗೆ ನಾನು ಸಹಕರಿಸುತ್ತೇನೆ, ನನಗೆ ಕ್ಯಾನ್ಸರ್ ಇದೆ ಎಂದು ಭವಾನಿ ರೇವಣ್ಣ ಅವರು ರಿವೀಲ್ ಮಾಡಿದ್ದಾರೆ. ಅದರಂತೆ ಜೂನ್ 1ರಂದು ಹೊಳೆ ನರಸೀಪುರ ಮನೆಯಲ್ಲೇ ವಿಚಾರಣೆಗೆ ಹಾಜರಾಗಿದ್ದಾರೆ. ಎಸ್ಐಟಿ ಕೂಡ ತಯಾರಿ ನಡೆಸಿಕೊಂಡಿದೆ.